ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲಕ್ಷ್ಮೀ ಟಿಫನ್ ರೂಮ್ ಇವತ್ತಿನ ಸೋಮವಾರದ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ನಿಮಗೂ ಕೂಡ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಶಾಲಿನಿಯವರು ಕೇಳ್ತಿದ್ದಾರೆ ಅವ್ರ ಗಂಡನಿಗೆ, ಏನ್ರಿ ನೀವು ಕಾಲ್ ಮಾಡಿದ್ರ ಅಜ್ಜಯ್ಯನಿಗೆ ಕಾಲ್ ಮಾಡಿ ಇವತ್ತೊಂದು ಒಂದು ಹತ್ತು ದಿನ ಟೈಮ್ ಕೊಡಿ ಅಂಥೇಳಿ, ಅಂದರೆ ಅಡುಗೆ ಮೊದಲನೇ ಅಡುಗೆ ಆಮೇಲೆ ಮಾಡ್ತಾಳೆ ಅಂತ ಹೇಳಿದ್ರಾ ಅಂತ ಕೇಳ್ತಾರೆ. ಆಗ ಶ್ರೀಧರ್ ಅವರು ಏನೂ ಹೇಳೋಕ್ಕಾಗೋದಿಲ್ಲ, ಸುಮ್ಮನೆ ಇದ್ಬಿಡ್ತಾರೆ. ಕಾಲ್ ಮಾಡಿದರೆ ಎಲ್ಲೋ ಚೆಕ್ ಮಾಡ್ತೀನಿ ಇರಿ ನಿಮ್ಮದು ಅಂತ ಹೇಳಿ, ಯಾಕ್ರಿ ಕಾಲ್ ಮಾಡಿಲ್ಲ? ಅಜ್ಜನಿಗೆ ಹೇಳೋಕ್ಕೆ ಭಯ, ಮೊದಲನೇ ಅಡುಗೆ ಆಗಿದ್ರೆ ಮಾಡಬೇಕಾ ಇವತ್ತು ಲಕ್ಷ್ಮಿ ನಮ್ಮವರು ಅಂತ ಹೇಳ್ತಾರೆ. ಈ ಕಡೆ ಪಲ್ಲವಿ ಅಂತೂ ಮಾಸ್ಟರ್ ಪ್ಲ್ಯಾನ್ ಹಾಕಿರ್ತಾಳೆ. ಪಲ್ಲವಿ ಏನೋ ಆ ಮನೆ ಸೊಸೆಯಾಗಿ ಬಂದಾಗಿಂದ ಏನೋ ಕಷ್ಟ ಅನುಭವಿಸಿರ್ತಾಳಂತೆ. ಅದಕ್ಕೆ ಇಲ್ಲಿ ವರು ಕೂಡ ಕಷ್ಟನ ಅನುಭವಿಸಿ ಅವಳು ಆ ಮನೆ ಮೇಲೆ ಸೇಡು ತೀರಿಸ್ಕೋಬೇಕು ಅನ್ನೋದು ಇದು ಪ್ಲ್ಯಾನ್ ಆಗಿರುತ್ತೆ ಪಲ್ಲವಿದು. ಈ ಕಡೆ ಸರಸ್ವತಿ ಕೂಡ ಆ ಮನೆಗೆ ಕೆಲ್ಸಕ್ಕಂತ ಬಂದಿರ್ತಾಳೆ. ಈ ಕಡೆ ಪದ್ಮ ಐತಲ್ಲ, ಅವರ ಅಕ್ಕನಿಗೆ ಹೇಳ್ತಿರ್ತಾರೆ, ಹೀಗೆ ಹಾಗೆ ಈ ಸ್ಕಂದನ ಹೆಂಡತಿಗೆ ಯಾಕೋ ಅಡುಗೆ ಮಾಡೋಕ್ಕೆ ಬರಲ್ಲ ಅನಿಸುತ್ತೆ, ಅವಳು ನೋಡಿದರೆ ಅಲ್ಲ ಮನೇಲಾದರೂ ಮಾಡ್ತಾಳೆ, ಅಲ್ಲಿ ಹೋಗಿ ಹೋಟೆಲ್ಗಂದರೆ ಮಾಡೋಕ್ಕಾಗಲ್ಲಲ್ಲ ಅಂತ. ಈ ಕಡೆ ಸರಸ್ವತಿನ ಆಹಾ ಹಾ ಹಾ ಭಾಳ ದಿನ ನಿನ್ನ ನಿನ್ನ ಎಲ್ಲಿಗೆ ಹೋಗಿದ್ದೆ, ಎರಡು ಸತ ಕಾಲ್ ಮಾಡೋದು, ನನ್ನ ಮಗಳಿಗೆ ಏಟಾಗಿತ್ತು ಬಿದ್ದು ಅದಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಡುಗೆ ಮಾಡೋಕ್ಕಂತ ಶುರು ಮಾಡಿದಂಥ ಇಲ್ಲಿ ಅವರು ಹೋಟೆಲಲ್ಲಿ ಬರೋದೇ ಇಲ್ಲ, ದೋಸೆ ಎತ್ತೆತ್ತರ ಹಾಕ್ತಾರೆ. ಒಬ್ಬರು ಯಾರೋ ಸೆವೆಂಟಿ ಪರ್ಸೆಂಟು ಅಡುಗೆ ಅಂತ ಊಟ ಸಿಗುತ್ತೆ ಅಂತ ಓಡೋಡಿ ಬಂದಿದ್ದರು, ಈಗ ಅವರೇ ಇಲ್ಲಿ ಅಡುಗೆ ಮಾಡೋಕ್ಕೆ ಬರದೆ ಹಾಗೆ ನಿಂತಿದ್ದಾರೆ ಅಂತ ಪ್ರಜ್ವಲ್ ಅಂದ್ಬಿಡ್ತಾನೆ ಸ್ಕಂದ ಅವ್ರ ಬ್ರದರ್. ಹೀಗಾಗಿ ತುಂಬ ಮನಸ್ಸಿಗೆ ನೋವು ಮಾಡ್ಕೋತಾರೆ ಇಲ್ಲಿ. ಈ ಕಡೆ ಅಜಯ ಕೂಡ ಏನು ಒಂದು ಅಡುಗೆ ಮಾಡೋಕ್ಕೆ ಬರಲ್ಲ ಅಂದರೆ ಏನು ಇದನ್ನ ಕಲಿಸಿದ್ದಾರೆ ನಿಮ್ಮ ಮನೇಲಿ ಸಂಸ್ಕಾರನ, ಬುದ್ಧಿ ಇಲ್ವಾ ನಿನಗೆ, ಹಾಗೆ ಹೀಗೆ ಅಂತ ಬೈತಾರೆ. ಇದೆಲ್ಲ ಮನಸ್ಸು ನೊಂದಂತ ವರು ತುಂಬ ಅಳ್ತಿರ್ತಾಳೆ ಮನೆಗೆ ಬಂದು. ಈ ಕಡೆ ಶಾಲಿನೂ ಕೂಡ ತನ್ನ ತಂಗಿಗೆ ಏನಾಗುತ್ತೋ ಹೇಗೋ ಅಂತ ಚಿಂತೆ ಆಲೋಚನೆ ಮಾಡ್ತಿರ್ತಾಳೆ. ಈಗ ಅಳ್ತಾ ಬರ್ತಿರೋದು ನೋಡಿ ಅಜ್ಜಿ ಯಾಕೋ ಬೇಜಾರು ಮಾಡ್ಕೋತಾರೆ. ಸ್ಕಂದ ಬೇಜಾರಲ್ಲಿ ಬರೋದು ನೋಡಿ, ಇಲ್ಲಿ ವರು ಅಳ್ತಿರೋದು ನೋಡಿ ಬೇಜಾರು ಮಾಡ್ಕೋತಾರೆ. ಈ ಕಡೆ ಪಲ್ಲವಿ ಇವ್ರನ್ನೇ ಅಬ್ಸರ್ವ್ ಮಾಡ್ತಿರ್ತಾರೆ, ಇವಳಿಗೆ ಹೀಗೆ ಆಗಬೇಕು, ನಾನು ಇವಳು ಅಡುಗೆ ಮಾಡಿ ಗೆದ್ದುಬಿಡ್ತಾಳೆ ಅಂದ್ಕೊಂಡಿದ್ದೆ, ಇವಳು ಇವಳು ನೋಡಿದ್ರೆ ಪಾಪ ಅನಿಸುತ್ತೆ, ಆದರೆ ಏನು ಮಾಡಬೇಕು, ಇವಳಿಗೆ ಇವಳಿಗೆ ಈ ಮನೆ ಮೇಲೆ ಸಿಟ್ಟು ಬರಲೇಬೇಕು, ಆವಾಗ ಇವಳು ಈ ಮನೆ ಮೇಲೆ ದ್ವೇಷ ಕಾರ್ಯಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅಂತ ಹೇಳ್ತಾರೆ. ಈ ಕಡೆ ವರು ಅವರು ಸಿಕ್ಕಾಪಟ್ಟೆ ಅಳ್ತಿರ್ತಾರೆ, ಬೈತಾರೆ ಸ್ಕಂದನ್ಗೆ. ಅಲ್ಲ ಒಂದು ಸ್ವಲ್ಪ ತಿದ್ಕೊಳ್ಳೋಕ್ಕೆ ಟೈಮ್ ಆದರೂ ಇರುತ್ತಲ್ವಾ, ಆ ಥರ ಬೈದರೆ ಎಲ್ಲರ ಎದುರಿಗೆ ಎಲ್ಲರೂ ಹುಟ್ತಾನೆ ಕಲ್ತಿರ್ತಾರೆ, ಯಾರೂ ಹುಟ್ತಾ ಕಲ್ತಿರಲ್ಲ ಅಂತ ಹೇಳ್ತಾರೆ. ನಾನು ಅಜ್ಜನಿಗೆ ತಿಳಿಸಿ ಹೇಳ್ತೀನಿ, ನೀವು ಯಾರ ಮುಂದೆ ಕೆಳಗೆ ತಲೆ ಬಾಗಬಾರ್ದು, ಹಾಗೆ ನಿಮಗೆ ನಾನು ಅಡುಗೆ ಕಲಿಸ್ಕೊಡ್ತೀನಿ, ನೀವೇನೂ ಚಿಂತೆ ಮಾಡಬೇಡಿ ಅಂತ ಹೇಳ್ತಾರೆ. ಈ ಕಡೆ ಸರಸ್ವತಿ ಇದೆಲ್ಲ ಆಗಬಾರ್ದು ಅಂತಲೇ ನಾನು ಮದುವೆ ತಡಿಬೇಕಂತ ತುಂಬ ಪ್ರಯತ್ನ ಪಟ್ಟೆ ಕಣೆ, ಆದರೆ ಆಗಲಿಲ್ಲ. ಆದರೆ ಈ ಮನೇಲಿ ನಿನ್ನ ಋಣ ಇದೆ, ನೀನು ಹೇಗೆ ಚೇಂಜ್ ಆಗ್ತೀಯೋ, ನೀನು ಹೇಗೆ ಬದಲಾಗ್ತೀಯೋ ಅದು ನಂಗೆ ಗೊತ್ತಿಲ್ಲ, ಆದರೆ ಅಂತ ಸಮಾಧಾನ ಆಗ್ತಾರೆ. ಈ ಕಡೆ ಮನೆಯವರೆಲ್ಲರೂ ಕೂಡ ದಿನನಿತ್ಯ ಹಾಗೆ ಮೊದಲು ಗಂಡು ಮಕ್ಕಳು ಆಮೇಲೆ ಹೆಣ್ಮಕ್ಳು ಊಟ ಮಾಡೋ ಪದ್ಧತಿ ಇರುತ್ತೆ. ಈ ಗಂಡು ಮಕ್ಳಿಗೆ ತಾಟಿಸಿದಾಗ ಇಲ್ಲಿ ವರು ಬಂದು ಅವರು ಸ್ಕಂದನ ಪಕ್ಕ ಕೂತ್ಕೋತಾಳೆ. ಏನು ನೀನು ಹೆಂಡ್ತಿಗೆ ಹೇಳಿಲ್ವಾ ಮೊದಲು ನಮ್ಮ ಮನೆಯಲ್ಲಿ ಪದ್ಧತಿ ಹೇಗಿದೆ ಅಂತ, ಗಂಡಸರು ಮೊದಲು ಉಣ್ಬೇಕು ಆಮೇಲೆ ಹೆಣ್ಮಕ್ಳು, ಗೊತ್ತಿಲ್ವೇನೋ, ಗೊತ್ತಿದ್ರೆ ಕ ಗೊತ್ತಿಲ್ಲದಿದ್ರೆ ಹೇಳ್ಕೊಡು, ಅದು ಬಿಟ್ಟು ಹೀಗೆ ಕೂತ್ಕೊಳ್ಳೋದಲ್ಲ, ಎದ್ದೋಗು ಅಂತ ಹೇಳು ನೀನು ಹೆಂಡ್ತಿಗೆ ಅವರೇ ಪ್ಲೀಸ್ ಅಂತ ಇಲ್ಲಿ ಸ್ಕಂದ ಹೇಳ್ತಾನೆ. ಅದಕ್ಕೆ ತುಂಬಾ ಅಳ್ತಾ ಸಿಂಕಲ್ಲಿ ತುಂಬ ಕಣ್ಣೀರು ಹಾಕತ್ತಾ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ನಾಳಿನ ಸಂಚಿಕೆ ಕೂಡ ತುಂಬ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿಬಂತೆ. ಇಲ್ಲಿ ಸ್ಕಂದ ಅವ್ರಿಗೆ ಅವರು ಕೇಳ್ತಿದ್ದಾಳೆ, ನಿಮ್ಮನ್ನು ಮೊದಲಿಂದ ಒಂದು ಪ್ರಶ್ನೆ ಕೇಳಬೇಕು ಅಂತ ಇದ್ದೆ ಅಂತ ಹೇಳ್ತಾರೆ. ಏನು ಕೇಳಿ ಅವರು ಅವರೇ ಅಂತ ಇಲ್ಲಿ ಸ್ಕಂದ ಹೇಳ್ತಾನೆ. ನೀವು ಎಷ್ಟನೇತೆವರೆಗೂ ಕಲ್ತಿದ್ದೀರಾ ಸಾಲಿನ ಅಂತ ಕೇಳಿಬಿಡ್ತಾರೆ. ಆಗ ಸ್ಕಂದ ತುಂಬ ಶಾಕ್ ಆಗಿಬಿಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ನಿಮಗೂ ಕೂಡ ವಿಡಿಯೋ ಪ್ರೋಮೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you.